Hi friends, welcome to my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಎಲ್ಲ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ಬನ್ನಿ ಫ್ರೆಂಡ್ಸ್, ನಾನಿವತ್ತು ಗೀ ರೈಸ್ ಮಾಡೋದು ನಿಮಗೆ ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಇದು ನಾವು ಮನೇಲೇ ಮಾಡ್ತಿರೋ ಗೀ ರೈಸು. ಅದಕ್ಕೆ ನಾನು ಗ್ಯಾಸ್ ಆನ್ ಮಾಡಿಕೊಂಡು ಅದ್ರ ಮೇಲೆ ಕುಕ್ಕರ್ ಇಟ್ಕೊಂಡು, ಕುಕ್ಕರ್ ಕಾಯ್ದಾದಮೇಲೆ ಎರಡು ಸ್ಪೂನ್ ಎಣ್ಣೆ, ನಾಲ್ಕು ಸ್ಪೂನ್ ತುಪ್ಪನ ಹಾಕ್ಕೊಳ್ಳಿ. ಅದಕ್ಕೆ ಸೋಂಪು, ಪಲಾವ್ ಎಲೆ, ಅನಾನಸ್ ಹೂವು, ಮರಾಠಿ ಮೊಗ್ಗು, ಚಕ್ಕೆ, ಲವಂಗ, ಏಲಕ್ಕಿ ಕಾಯಿನ ಚೆನ್ನಾಗಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ನೀಟಾಗಿ ಫ್ಲೇವರ್ ಬಿಟ್ಕೊಳ್ಳೋ ತನಕ ಫ್ರೈ ಮಾಡಿದ್ರೆ ಗೀ ರೈಸು ತುಂಬ ಟೇಸ್ಟಿಯಾಗಿ ಇರುತ್ತೆ ಫ್ರೆಂಡ್ಸ್. ನೀವು ಪ್ರತಿಯೊಂದು ಐಟಮ್ನು ಹಾಕಿದ ತಕ್ಷಣ ಟೂ ಮಿನಿಟ್ಸ್ ಫ್ರೈ ಮಾಡ್ಕೊಳ್ಳಿ. ಒಂದೊಂದೇ ಐಟಮ್ ಹಾಕಿ ಒಂದೊಂದೇ ಐಟಮ್ನ ನೀಟಾಗಿ ಒಂದು ಒಂದು ನಿಮಿಷ ಅಟ್ಲೀಸ್ಟ್ ಫ್ರೈ ಮಾಡಿಕೊಂಡ್ರೆ ನಮಗೆ ಎಲ್ಲ ಐಟಮ್ಸ್ ಇಂಗ್ರೀಡಿಯೆಂಟ್ಸ್ದು ಫ್ಲೇವರ್ ಸಿಗುತ್ತೆ ತಿನ್ನಬೇಕಾದ್ರೆ. ಹಾಗೆ ನಾಲ್ಕರಿಂದ ಐದು ಬಾದಾಮಿ, ನಾಲ್ಕರಿಂದ ಐದು ಗೋಡಂಬಿನ ಹಚ್ಚಿ ಇಟ್ಕೊಬೇಕು. ಅದು ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಮ್ಮ ಮನೇಲಿ ಎಲ್ಲ ಅಡುಗೆನೂ ನಮ್ಮ ಅತ್ತೆನೇ ಫ್ರೆಂಡ್ಸ್ ಮಾಡೋದು. ಅವ್ರು ತುಂಬ ಟೇಸ್ಟಿಯಾಗಿ ಮಾಡ್ತಾರೆ. ಅದಕ್ಕೆ ನಾವೆಲ್ಲರೂ ಚೆನ್ನಾಗಿ ತಿಂತೀವಿ. ಹಾಗೆ ನಿಮಗೆ ಕೂಡ ನಮ್ಮನೆ ಮಾಡುವ ರೆಸಿಪಿಗಳನ್ನ ತೋರಿಸ್ತಾ ಇದ್ದೀನಿ. ಹಾಗೆ ಎರಡೂವರೆ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮನೇಲೇ ಮಾಡೋದು, ಈಚೆಯಿಂದ ತಂದು ಏನು ಯೂಸ್ ಮಾಡೋದಿಲ್ಲ. ಮನೇಲೇ ಮಾಡೋದ್ರಿಂದ ಆ ರೆಸಿಪಿ ಬೇಕಂದರೆ ನಿಮಗೆ ಹೇಳಿ, ನಾನು ನಿಮಗೆ ತೋರಿಸ್ತೀನಿ. ಹಾಗೆ ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ, ದಪ್ಪಗೆ ಹಚ್ಕೊಂಡಿರುವ ಈರುಳ್ಳಿ ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೊಳ್ಳಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ರೆಸಿಪಿ ಏನಾದರೂ ಬೇಕು ಅಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಿಮಗೆ ತೋರಿಸ್ಕೊಡ್ತೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ನೀವು ಯಾವ ಗ್ರೇವಿಗಾದರೂ ಸೈಡ್ ಡಿಶ್ ಆಗಿ ನೆಂಚ್ಕೊಂಡು ತಿನ್ಕೋಬೋದು ಫ್ರೆಂಡ್ಸ್. ನಾ ಚಿಕನ್ ಚಿಕನ್ ಗ್ರೇವಿಗೂ ಆಗುತ್ತೆ, ಹಾಗೆ ವೆಜಿಟೇರಿಯನ್ ಗ್ರೇವಿಗೂ ಆಗುತ್ತೆ. ಇದು ವೈಟ್ ರೈಸ್ ಯಾರಿಗೆ ಇಷ್ಟ ಇರೋದಿಲ್ಲ, ಪ್ಲೇನ್ ವೈಟ್ ರೈಸ್ ತಿನ್ನೋರಿಗೆ ಈ ಥರ ವಿತಿನ್ ಒಂದು ಟೆನ್ ಮಿನಿಟ್ಸ್ ಸಾಕು. ಈ ಥರ ಗೀ ರೈಸ್ ಮಾಡಿಕೊಂಡು ನೀವು ತಿನ್ಬೋದು. ಹಾಗೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನ ಯೂಸ್ ಮಾಡ್ಕೋತಾ ಇದ್ವಿ.
ಇದು ಬೇಗನೆ ಆಗುತ್ತೆ ಫ್ರೆಂಡ್ಸ್. The ತಕ್ಷಣಕ್ಕೆ ನಿಮಗೆ ರಿಲೇಟಿವ್ಸ್ ಬಂದರು ಅಥವಾ ನಿಮ್ಮ ಮನೇಲಿ ಯಾರಾದರೂ ವೈಟ್ ರೈಸ್ ತಿನ್ನೋದಕ್ಕೆ ಇಷ್ಟ ಆಗಲ್ಲ, ಪ್ಲೇನ್ ರೈಸ್ ಇರುತ್ತೆ, ಆವಾಗ ಈ ಥರ ಗೀ ರೈಸ್ ಮಾಡಿಕೊಂಡು ತಿನ್ಬೋದು. ಮಕ್ಕಳಿರೋ ಮನೇಲಿ ಬಟಾಣಿ ಈ ಥರ ಹಾಕ್ಕೊಂಡ್ರೆ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ನೋಡಿ ಫ್ರೆಂಡ್ಸ್, ಅದನ್ನು ಒಂದು ಹಿಡಿಯೋಷ್ಟು ಬಟಾಣಿನ ಯೂಸ್ ಮಾಡ್ಕೋತಾ ಇದ್ದೀನಿ. ಅದು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಾವು ಮುಂಚೆ ಮುಂಚೆದಾಗಿ ಹೇಳೋ ಥರ ಚೆನ್ನಾಗಿ ಎಲ್ಲ ಪ್ರತಿಯೊಂದು ಐಟಮ್ನ ಫ್ರೈ ಮಾಡ್ಕೊಳ್ಳೋಷ್ಟು ನಿಮಗೆ ಫ್ಲೇವರ್ ಚೆನ್ನಾಗಿ ಸಿಗುತ್ತೆ ತಿನ್ನಬೇಕಾದ್ರೆ. ಈ ಥರ ಈಸಿ ಈಸಿ ರೆಸಿಪೀಸ್ ನಿಮಗೆ ಬೇಕಿದ್ದರೆ ಫ್ರೆಂಡ್ಸ್, ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಿಮಗೆ ನಾನು ತಿಳಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಆಯಿಲ್ ಬಿಟ್ಕೊಳ್ಳೋ ತನಕ ನಾವು ಫ್ರೈ ಮಾಡ್ಕೋತಾ ಇದ್ದೀವಿ. ಫ್ರೈ ಮಾಡ್ಕೊಳ್ಳಿ ನೀಟಾಗಿ. ಫ್ರೈ ಮಾಡ್ಕೊಂಡಾದಮೇಲೆ ನಾವು ಒಂದು ಲೋಟ ಅಷ್ಟು ಅಕ್ಕಿನ ತೊಳೆದು ಇಟ್ಕೊಂಡಿದ್ದೀವಿ, ಅದು ಕೂಡ ಹಾಕೋತಾ ಇದ್ದೀನಿ. ಚೆನ್ನಾಗಿ ತೊಳೆದಿಟ್ಕೊಂಡಿರಬೇಕು. ಇನ್ನು ನನಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಶೇರ್, ಸಬ್ಸ್ಕ್ರೈಬ್, ಲೈಕ್ ನಿಮ್ಮ ಕೊಡಿ ಫ್ರೆಂಡ್ಸ್. ಈ ಥರ ಡಿಶಸ್ ಬೇಕಿದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಚೆನ್ನಾಗಿ ಬಂದಿದ್ದರೆ ಈ ರೆಸಿಪಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿ ಫ್ರೆಂಡ್ಸ್. ಯಾಕೆಂದರೆ ನನಗೆ ಹುಮ್ಮಸ್ ಬರುತ್ತೆ ಇನ್ನು ವೆರೈಟಿ ವೆರೈಟಿ ಆಫ್ ಡಿಶಸ್ ನಿಮಗೆ ಅಡುಗೆ ನಿಮಗೆ ತೋರಿಸೋದಕ್ಕೆ. ನೋಡಿ, ಕಾಯಿ ಬಲ್ ಬಳಸ್ಕೋತಾ ಇದ್ದೀನಿ. ಒಂದು ಲೋಟ ಹಾಕಿದ್ದೀನಿ, ಎರಡನೇ ಲೋಟ ಹಾಕ್ತಾಯಿದ್ದೀನಿ, ಮೂರನೇ ಲೋಟನೂ ಹಾಕ್ಬಿಟ್ಟೆ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ನಾವು ಮನೇಲಿ ಚಿಕನ್ ಗ್ರೇವಿ ಮಾಡಿದ್ವಿ, ಅದಕ್ಕೆ ನಾವು ಪ್ಲೇನ್ ರೈಸ್ ತಿನ್ನಲ್ಲ ಅಂತ ಅಂದರು, ಅದಕ್ಕೆ ಗೀ ರೈಸ್ ಮಾಡ್ಕೋತಾ ಇದ್ದೀವಿ. ಒನ್ ಟೈಮ್ಗೆ ಆಗುತ್ತೆ ಫ್ರೆಂಡ್ಸ್ ಇದು ನಮಗೆ. ನಿಮಗೆ ಜಾಸ್ತಿ ಬೇಕಂದರೆ ಎಲ್ಲ ಕ್ವಾಂಟಿಟಿ ಜಾಸ್ತಿ ತೊಗೊಂಡು ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ವಾ ಕಲರ್ಸ್ ಎಲ್ಲ. ನಂಗೆ ತುಂಬ ಇಷ್ಟ ಗ್ರೀನಾಗಿರಬೇಕು ಅಂತ ಈ ಥರ ಬಂದಿದೆ ಫ್ರೆಂಡ್ಸ್ ಗೀ ರೈಸು. ನೋಡಿ, ಎಲ್ಲ simple item. Thank you for watching.